ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆ ಅರ್ಥಶಾಸ್ತ್ರ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯರ, ಇವತ್ತಿನ ತರಗತಿಯಲ್ಲಿ ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೇನು, ಪರ್ಫೆಕ್ಟ್ ಕಾಂಪಿಟೇಷನ್ ಮಾರ್ಕೆಟ್, ಅದರ ಮೀನಿಂಗು ಮತ್ತು ಲಕ್ಷಣಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬಾರ್ದು. ನೀವು ಆದಷ್ಟು ಹೆಚ್ಚು ಲೈಕ್ ಮಾಡಿದ್ರೆ ಮತ್ತು ನಿಮ್ಗೆ ಏನಾರ ಸಮಸ್ಯೆ ಇತ್ತಂದ್ರ ಆ ಸಮಸ್ಯೆಯನ್ನ ಕಮೆಂಟ್ ಮೂಲಕ ನೀವು ಹಾಕಿದ್ರ ನಿಮ್ಗೆ ಯಾವ ವಿಡಿಯೋ ಬೇಕಲ್ಲ ಆ ವಿಡಿಯೋನ ಮಾಡಿ ಕೊಡ್ಲಾಗ್ತದ. ಏನ ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಪರ್ಫೆಕ್ಟ್ ಕಾಂಪಿಟೇಷನ್ ಮಾರ್ಕೆಟ್ ಅಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು, ಅಂದ್ರೆ ವಸ್ತುವನ್ನ ಮಾರಾಟ ಮಾಡುವಂತರ ಸಂಖ್ಯೆ ಬಹಳ ದೊಡ್ಡದಾಗಿ ಇರ್ತದೆ. ಹೀಗಾಗಿ ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರ ಅಂತ ಕರಿತೇವೆ. ಮತ್ತು ಏಕರೂಪದ ವಸ್ತುವನ್ನ ಉತ್ಪಾದಿಸಿ, ನೋಡಿ, ಬಹುದೊಡ್ಡ ಸಂಖ್ಯೆಯ ವಸ್ತುವನ್ನ ಮಾರಾಟ ಮಾಡುವಂತ ಮಾರಾಟಗಾರರು ಏಕರೂಪದ ವಸ್ತುವನ್ನ ಉತ್ಪಾದಿಸಿ ಮಾರಾಟ ಮಾಡುತ್ತಿದ್ದು, ಆ ವಸ್ತುವಿನ ಬೆಲೆಯು ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ನಿರ್ಧರಿಸಲ್ಪಡುತ್ತಿದ್ದರೆ ಅದನ್ನ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದು ಕರೆಯಲಾಗುತ್ತದೆ. ನೋಡ್ರಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತಂದ್ರೆ ಇಲ್ಲಿ ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು ಏನಿರ್ತಾರಲ್ಲ, ಅವರು ಏಕರೂಪದ, ಒಂದೇ ರೂಪದ ವಸ್ತುವನ್ನ ಉತ್ಪಾದಿಸಿ ಮಾರಾಟ ಮಾಡುವಂತ ಒಂದು ಸನ್ನಿವೇಶ ಇರ್ತದೆ. ಅದೇನು ಏಕರೂಪದ ವಸ್ತು ಇರುತ್ತಲ್ಲ, ಆ ವಸ್ತುವಿನ ಬೆಲೆಯು ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆ ಈ ಅಂಶಗಳಿಂದ ನಿರ್ಧರಿಸಲ್ಪಡುವಂತ ವಸ್ತು ಆಗಿತ್ತಂತಂದ್ರ ಅದಕ್ಕೆ ನಾವೆಂತ ಪೈಪೋಟಿ ಮಾರುಕಟ್ಟೆ ಅಂತ ಕರಿತೀವಿ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಇದು ನಿಮ್ ಎಕ್ಸಾಮ್ಗೆ ಮಾಡ್ತಾರ 2 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಆ ಕೇಳಿದಾಗ ಈ ಮೀನಿಂಗ್ ಅನ್ನ ನೀವು ಬರೆದ್ರೆ 2 ಅಂಕವನ್ನ ಕೊಡಲಾಗ್ತದೆ. ಈಗ ಇನ್ನೂ ಹೆಚ್ಚಿಗೆ ಮಾಹಿತಿ ಐತ್ ನೋಡ್ರಿ. ಈ ಮಾರುಕಟ್ಟೆಯಲ್ಲಿ ಮಾರಾಟಗಾರರು ಬೆಲೆಯನ್ನ ಪಡೆಯುವರಾಗಿರುತ್ತಾರೆ ಹೊರತು ನಿರ್ಧರಿಸುವರಲ್ಲ. ಏನು, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಇದೆಯಲ್ಲ, ಇಲ್ಲಿ ವಸ್ತುವನ್ನ ಮಾರಾಟ ಮಾಡುವಂತ ಏನು ಮಾಲೀಕರು ಇರ್ತಾರಲ್ಲ ಅಥವಾ ವಸ್ತುವನ್ನ ಮಾರಾಟ ಮಾಡುವಂತ ಮಾರಾಟಗಾರರು ಇರ್ತಾರಲ್ಲ, ಅವರು ಬೆಲೆಯನ್ನ ನಿರ್ಧಾರವನ್ನ ಮಾಡುವುದಿಲ್ಲ. ಆ ಬೆಲೆಯನ್ನ ನಿರ್ಧಾರ ಮಾಡುವುದರ ಬದಲು ಅವರು ಮಾರುಕಟ್ಟೆಯಲ್ಲಿರುವಂತ ಬೆಲೆಯನ್ನ ಪಡೆಯುವಂತ ವ್ಯಕ್ತಿಗಳಾಗಿರ್ತಾರೆ. ಅದಕ್ಕಾಗಿ ಇಲ್ಲಿ ಏನ್ ವರ್ಡ್ ಯೂಸ್ ಮಾಡ್ಯಾರ ಅಂತಂದ್ರ, ಈ ಮಾರುಕಟ್ಟೆಯಲ್ಲಿ ಮಾರಾಟಗಾರರು ಬೆಲೆಯನ್ನ ಬೆಲೆಯನ್ನ ಪಡೆಯುವನಾಗಿರುತ್ತಾನೆ ಹೊರತು ಬೆಲೆಯನ್ನ ನಿರ್ಧರಿಸುವಂತ ವ್ಯಕ್ತಿ ಆಗಿರುವುದಿಲ್ಲ. ಈ ಮಾರುಕಟ್ಟೆಯಲ್ಲಿ ಸ್ಪರ್ಧೆಯು ಸಂಪೂರ್ಣವೂ ತೀಕ್ಷ್ಣವೂ ಆಗಿರುತ್ತದೆ. ಏನು, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಸಂಪೂರ್ಣವಾಗಿರ್ತದೆ ಮತ್ತು ತೀಕ್ಷ್ಣವಾಗಿ ಕಂಡು ಬರ್ತದೆ. ಇಲ್ಲಿ ಅಧಿಕ ಸಂಖ್ಯೆಯಲ್ಲಿರುವ ಮಾರಾಟಗಾರರು ಸಾಧ್ಯವಾದಷ್ಟು ಹೆಚ್ಚು ಲಾಭ ಗಳಿಸಬೇಕೆಂಬ ಹಂಬಲದಿಂದ ತಮ್ಮ ತಮ್ಮೊಳಗೆ ತೀವ್ರ ಸ್ಪರ್ಧೆಯಲ್ಲಿ ಇಳಿಯುತ್ತಾರೆ. ಏನು, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಏನಿದೆಯಲ್ಲ, ಇಲ್ಲೇನು ಅಧಿಕ ಸಂಖ್ಯೆಯ ಮಾರಾಟಗಾರರು ಕಂಡು ಬರ್ತಾರೆ. ಈ ಅಧಿಕ ಸಂಖ್ಯೆಯ ಮಾರಾಟಗಾರರು ಏನಿರ್ತಾರಲ್ಲ, ಅವರು ಹೆಚ್ಚು ಲಾಭವನ್ನ ಗಳಿಸಬೇಕೆಂಬ ಉದ್ದೇಶದಿಂದ ತಮ್ಮ ತಮ್ಮ ಒಳಗೆ ತೀವ್ರವಾದಂತಹ ಸ್ಪರ್ಧೆಗೆ ಇಳಿಯುವುದರ ಮೂಲಕ ಲಾಭ ಗಳಿಸಲು ಪ್ರಯತ್ನವನ್ನ ಮಾಡ್ತಾರೆ. ಹಾಗೂ ಸಾಧ್ಯವಾದಷ್ಟು ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳನ್ನ ಕೊಳ್ಳಬೇಕೆಂಬುದು ಗ್ರಾಹಕರ ಬಯಕೆ ಆಗಿರ್ತದ. ಒಂದು ಕಡೆ ಮಾರಾಟಗಾರರು ಹೆಚ್ಚಿನ ಲಾಭವನ್ನ ಗಳಿಸ್ಬೇಕಂತೇಳಿ ಬಯಕೆಯನ್ನ ಇಟ್ಕೊಂಡಿದ್ರ, ಇತ್ತಾಗ ಇನ್ನೊಂದ್ ಕಡೆ ಆ ವಸ್ತುವನ್ನ ಅನುಭೋಗ ಮಾಡುವಂತ ಏನು ಗ್ರಾಹಕರು ಇರ್ತಾರಲ್ಲ, ಅವರು ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳನ್ನ ಕೊಳ್ಳಬೇಕೆಂಬ ಆಸೆ ಈ ಗ್ರಾಹಕರ ಬಳಿ ಇರ್ತದ. ಇಂಥ ಒಂದು ಸನ್ನಿವೇಶವನ್ನ ನಾವೆಲ್ಲಿ ಕಾಣಬಹುದು? ಪರಿಪೂರ್ಣ ಪೈಪೋಟಿಯಲ್ಲಿ ಕಾಣಬಹುದು. ನೀವೇನ್ ತಿಳ್ಕೊಬೇಕಂತಂದ್ರ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತಂದ್ರ ಇಲ್ಲಿ ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು ಏಕರೂಪದ ವಸ್ತುವನ್ನ ಉತ್ಪಾದಿಸಿ ಮಾರಾಟ ಮಾಡುವಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಇಲ್ಲಿ ವಸ್ತುವಿನ ಬೆಲೆಯು ಬೇಡಿಕೆ ಮತ್ತು ಪೂರೈಕೆಯಿಂದ ನಿರ್ಧಾರವಾಗ್ತದ ಮತ್ತು ವಸ್ತುವನ್ನ ಮಾರಾಟ ಮಾಡುವಂತ ಮಾರಾಟಗಾರನು ಬೆಲೆಯನ್ನ ಪಡೆಯುವನಾಗಿರುತ್ತಾನೆ ಹೊರತು ಬೆಲೆಯನ್ನ ನಿರ್ಧರಿಸುವಂತ ವ್ಯಕ್ತಿ ಆಗಿರುವುದಿಲ್ಲ ಎಂಬ ಮಾಹಿತಿಯನ್ನ ನೀವು ಇಲ್ಲಿ ಪೀಠಿಕೆ ಮತ್ತು ಅರ್ಥದಲ್ಲಿ ಬರಬೇಕಾಗ್ತದೆ. ಈ ಪೀಠಿಕೆ ಮತ್ತು ಅರ್ಥ ಆದ್ಮೇಲೆ ಇದರಲ್ಲಿ ಕೆಲವೊಂದು ಲಕ್ಷಣಗಳು ಬರ್ತಾವ. ನಿಮ್ಗೆ ಎಕ್ಸಾಮ್ ಒಳಗಡೆ 10 ಅಂಕ ಅಥವಾ 15 ಅಂಕದ ಪ್ರಶ್ನೆಗೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದರೇನು, ಅದರ ಲಕ್ಷಣಗಳನ್ನ ವಿವರಿಸಿ ಅಂತ ಕೇಳ್ತಾರೆ. ಅವಾಗ ಇವುಗಳನ್ನ ಒಂದೊಂದಾಗಿ ವಿವರಣೆ ಮಾಡ್ಬೇಕಾಗ್ತದೆ. ಒಂದು, ಬಹುಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವವರು. ಇದು ಒಂದನೆಯ ಲಕ್ಷಣ. ಇಲ್ಲಿ ನೋಡ್ರಿ, ಈ ಮಾರುಕಟ್ಟೆಯಲ್ಲಿ ಅಸಂಖ್ಯಾತ ಮಾರಾಟಗಾರರು. ಈ ಏನ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಇದೆಯಲ್ಲ, ಇಲ್ಲಿ ವಸ್ತುವನ್ನ ಮಾರಾಟ ಮಾಡುವವರು, ವಸ್ತುವನ್ನ ಮಾರಾಟ ಮಾಡುವಂತ ವ್ಯಕ್ತಿಗಳು ಅಧಿಕ ಪ್ರಮಾಣದಲ್ಲಿ ಕಂಡು ಬರ್ತಾರೆ. ಅದೇ ತೆರನಾಗಿ ಅಧಿಕ ಪ್ರಮಾಣದಲ್ಲಿ ಆ ವಸ್ತುವನ್ನ ಕೊಂಡುಕೊಳ್ಳುವರು ಕೂಡ ಕಂಡು ಬರ್ತಾರೆ.
ವಸ್ತುವನ್ನ ಮಾರುವವರು ಅತಿ ಹೆಚ್ಚಿನ ಬೆಲೆಯಲ್ಲಿ ವಸ್ತುವನ್ನ ಮಾರಾಟ ಮಾಡಿ ಅಧಿಕ ಲಾಭಗಳನ್ನ ಸಂಪಾದಿಸಬೇಕೆಂದು ತೀಕ್ಷ್ಣವಾದ ಪೈಪೋಟಿಯನ್ನ ನಡೆಸುತ್ತಿರುತ್ತಾರೆ. ಏನು, ಇಲ್ಲಿ ಅಸಂಖ್ಯಾತ ಮಾರಾಟಗಾರ ಮತ್ತು ಕೊಳ್ಳುವ ವ್ಯಕ್ತಿಗಳು ಏನಿರ್ತಾರಲ್ಲ, ಇಲ್ಲಿ ಆ ವಸ್ತುವನ್ನ ಮಾರಾಟ ಮಾಡುವ ಏನ್ ತಲೆ ಒಳಗೆ ವಿಚಾರ ಅಂತಂದ್ರ, ಅವರು ತಮ್ಮ ವಸ್ತುವಿಗೆ ಅತಿ ಹೆಚ್ಚು ಬೆಲೆಯ ಮೂಲಕ ಆ ವಸ್ತುವನ್ನ ಮಾರಾಟ ಮಾಡಿ ಅತ್ಯಧಿಕ ಲಾಭವನ್ನ ಸಂಪಾದಿಸಬೇಕಂತೇಳಿ ಅವರು ತೀಕ್ಷ್ಣವಾದ ಪೈಪೋಟಿಯನ್ನ ಮಾಡ್ತಾರೆ. ಇನ್ನೊಂದ್ ಕಡೆ ಆ ವಸ್ತುವನ್ನ ಕೊಂಡುಕೊಳ್ಳುವಂತ ವ್ಯಕ್ತಿಗಳು ಇರ್ತಾರಲ್ಲ, ಕೊಳ್ಳುವವರು ಅತಿ ಅತಿ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನ ಕೊಳ್ಳಬೇಕೆಂಬ ತೀವ್ರ ಸ್ಪರ್ಧೆಗೆ ಇಳಿಯುತ್ತಾರೆ. ವಸ್ತುವನ್ನ ಕೊಂಡುಕೊಳ್ಳುವ ಕಡಿಮೆ ಬೆಲೆಗೆ, ಇನ್ನು ವಸ್ತುವನ್ನ ಮಾರಾಟ ಮಾಡುವ ಅತಿ ಹೆಚ್ಚು ಬೆಲೆಗೆ ವಸ್ತುವನ್ನ ಮಾರಾಟ ಮಾಡುವುದರ ಮೂಲಕ ಲಾಭವನ್ನ ಗಳಿಸಬೇಕಂತೇಳಿ ತೀಕ್ಷ್ಣವಾದಂತ ಸ್ಪರ್ಧೆಗೆ ಇಳಿಯುವಂತ ಒಂದು ಸನ್ನಿವೇಶವನ್ನ ನಾವು ಯಾವ ಮಾರುಕಟ್ಟೆಯಲ್ಲಿ ಕಾಣ್ಬೋದು? ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬರುವಂತ ಒಂದನೆಯ ಲಕ್ಷಣ ಆಗಿದೆ. ಏನು, ಬಹುಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವವರು ಈ ಮಾರುಕಟ್ಟೆಯಲ್ಲಿ ಕಂಡು ಬರ್ತಾರೆ. ಇದು ಒಂದನೆಯ ಲಕ್ಷಣ. ಇನ್ನು ಎರಡನೇ ಲಕ್ಷಣ ಎರಡು, ಏಕರೂಪದ ವಸ್ತುವನ್ನ ಉತ್ಪಾದಿಸಲಾಗುತ್ತದೆ. ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಎಂತ ವಸ್ತುವನ್ನ ಉತ್ಪಾದನೆ ಮಾಡಲಾಗ್ತದೆ? ಏಕರೂಪದ ವಸ್ತುವನ್ನ ಉತ್ಪಾದನೆ ಮಾಡಲಾಗ್ತದೆ. ಇಲ್ಲಿ ನೋಡ್ರಿ, ಮಾರುಕಟ್ಟೆಯಲ್ಲಿರುವ ವಸ್ತುಗಳು ಯಾವುದೇ ರೀತಿಯ ವೈವಿಧ್ಯತೆಗಳಿಂದ ಕೂಡಿರುವುದಿಲ್ಲ. ನೋಡಿ, ಈ ಮಾರುಕಟ್ಟೆಯಲ್ಲಿ ಏನು ವಸ್ತುಗಳ ಮಾರಾಟಕ್ಕೆ ತಗೊಂಡ್ಬರ್ತಾರಲ್ಲ, ಆ ತಂದಂತ ವಸ್ತುಗಳು ಯಾವುದೇ ರೀತಿಯ ವೈವಿಧ್ಯತೆಗಳಿಂದ ಕೂಡಿರುವುದಿಲ್ಲ. ಅಂದರೆ ಮಾರಾಟಕ್ಕಿರುವ ಯಾವುದೇ ವಸ್ತು ಇಡೀ ಮಾರುಕಟ್ಟೆಯಲ್ಲಿ ಒಂದೇ ರೀತಿಯ ಆಗಿರುತ್ತದೆ. ಈ ಮಾರ್ಕೆಟ್ಗೆ ಏನ ವಸ್ತುಗಳನ್ನ ಮಾರಾಟಕ್ಕೆ ಮಾಡಕ್ ತಗೊಂಡ್ಬರ್ತಾರಲ್ಲ, ಆ ತಂದಂತ ವಸ್ತು ಇಡೀ ಮಾರುಕಟ್ಟೆಯಲ್ಲಿ ಏನ್ ಮಾರುಕಟ್ಟೆ ಅಸ್ತಿತ್ವ ಆಗತ್ತಲ್ಲ, ಆ ಇಡೀ ಮಾರುಕಟ್ಟೆಯಲ್ಲಿ ಒಂದೇ ರೀತಿಯಾಗಿ ಕಂಡು ಬರ್ತದೆ. ಅಂದ್ರೆ ಅದನ್ನ ಉತ್ಪಾದಿಸುವ ವಸ್ತುಗಳು ಎಲ್ಲವೂ ಒಂದೇ ರೂಪ, ಒಂದೇ ಗುಣಮಟ್ಟ, ಒಂದೇ ಆಕಾರ, ಒಂದೇ ರುಚಿಯನ್ನ ಹೊಂದಿರುತ್ತವೆ. ನೋಡಿ, ಆ ವಸ್ತುವಿನಲ್ಲಿ ಒಂದೇ ರೂಪ ಕಂಡು ಬರ್ತದೆ, ಒಂದೇ ಗುಣಮಟ್ಟ, ಅದರ ಆಕಾರ ಕೂಡ ಸೇಮ್ ಇರ್ತದೆ, ಅದು ರುಚಿ ಕೂಡ ಸೇಮ್ ಆಗಿ ಕಂಡು ಬರ್ತದೆ. ಅಂದರೆ ಗ್ರಾಹಕರ ದೃಷ್ಟಿಯಲ್ಲಿ ಯಾವುದೇ ವಸ್ತು ಪರಿಪೂರ್ಣವಾಗಿ ಬದಲಿ ವಸ್ತುಗಳ ಆಗಿರುತ್ತವೆ. ಉತ್ಪಾದಿಸುವ ವಸ್ತುಗಳೆಲ್ಲವೂ ಒಂದೇ ರೂಪ, ಒಂದೇ ಗುಣಮಟ್ಟ, ಆಕಾರ ಮತ್ತು ರುಚಿಯನ್ನು ಹೊಂದಿರುತ್ತವೆ. ಅಂದರೆ ಗ್ರಾಹಕನ ದೃಷ್ಟಿಯಲ್ಲಿ ಯಾವುದೇ ವಸ್ತು ಪರಿಪೂರ್ಣವಾಗಿ ಬದಲಿ ವಸ್ತುಗಳು ಆಗಿರುತ್ತವೆ. ಏನ, ಇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದನೆಯ ಲಕ್ಷಣ, ಎರಡನೆಯ ಲಕ್ಷಣ ಆಗಿದೆ. ಥರ್ಡ್ ಒನ್, ಒಂದೇ ಬೆಲೆ, ಇದು ಮೂರನೆಯ ಲಕ್ಷಣ. ವಸ್ತುಗಳ ಏಕರೂಪತೆಯ ಪರಿಣಾಮವಾಗಿ ಒಂದೇ ಬೆಲೆ ಇರುತ್ತದೆ. ಅಂದ್ರೆ ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತುವಿನಲ್ಲಿ ಏಕರೂಪತೆ ಇರುವುದರಿಂದ ಇಲ್ಲಿ ವಸ್ತುವಿನ ಬೆಲೆ ಕೂಡ ಒಂದೇ ಕಂಡು ಬರ್ತದೆ. ಏಕೆಂದರೆ ಒಬ್ಬ ಮಾರಾಟಗಾರನು ಬೆಲೆಯನ್ನ ಹೆಚ್ಚಿಸಿದರೆ ಗ್ರಾಹಕನು ಅವನಿಂದ ದೂರವಾಗುತ್ತಾರೆ. ಹೀಗಾಗಿ ಅವನು ಬೆಲೆಯನ್ನ ಇಳಿಸಿದರೆ ಉದ್ಯಮದಲ್ಲಿ ನಷ್ಟ ಆಗ್ತದೆ. ಒಂದ್ ಕಡೆ ಬೆಲೆಯನ್ನ ಹೆಚ್ಚಳ ಮಾಡಿದ್ರೆ ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಗ್ರಾಹಕ ಪ್ರಮಾಣ ಕಡಿಮೆ ಆಗ್ತದೆ. ಇನ್ನೊಂದ್ ಕಡೆ ವಸ್ತುವಿನ ಬೆಲೆ ಕಡಿಮೆ ಆತಂದ್ರ ಉದ್ಯಮಕ್ಕೆ ನಷ್ಟವಾಗುವಂತ ಸಂಭವ ಇರ್ತದೆ. ಹೀಗಾಗಿ ವಸ್ತುಗಳು ಪರಿಪೂರ್ಣವಾಗಿ ಬದಲಿ ವಸ್ತುಗಳು ಆಗಿರುವುದರಿಂದ ಅವುಗಳ ಛೇದಕ ಸ್ಥಿತಿಸ್ಥಾಪಕತ್ವವು ಅನಂತವಾಗಿರುತ್ತದೆ. ನೋಡಿ, ಇಲ್ಲಿರುವಂತಹ ವಸ್ತುಗಳು ಪರಿಪೂರ್ಣವಾಗಿ ಬದಲಿ ವಸ್ತುಗಳಾಗಿರುವುದರಿಂದ ಅವುಗಳ ಛೇದಕ ಸ್ಥಿತಿಸ್ಥಾಪಕತ್ವ ಅನಂತವಾಗಿರ್ತದೆ. ಹೀಗಾಗಿ ಇಲ್ಲಿ ಕಂಡು ಬರುವಂತ ಮೂರನೆಯ ಲಕ್ಷಣ ಏನು? ಇದು ಒಂದೇ ಬೆಲೆ ಕಂಡು ಬರ್ತದೆ. ಇದು ಇರುವಂತ ಮೂರನೆಯ ಲಕ್ಷಣ ಆಗಿದೆ. ಇನ್ನು ನಾಲ್ಕನೇದು ಮುಕ್ತ ಪ್ರವೇಶ ಮತ್ತು ನಿರ್ಗಮನ. ಇದು ಇರುವಂತ ನಾಲ್ಕನೆಯ ಲಕ್ಷಣವಾಗಿದೆ. ಉದ್ಯಮ ಸಂಸ್ಥೆಗಳು ಕೈಗಾರಿಕೆಯನ್ನ ಪ್ರವೇಶಿಸಲು ಮತ್ತು ಕೈಗಾರಿಕೆಯಿಂದ ನಿರ್ಗಮಿಸಲು ಪರಿಪೂರ್ಣ ಸ್ವಾತಂತ್ರ್ಯ ಇರುತ್ತದೆ. ಏನು, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಯಾವುದೇ ಹೊಸ ಉದ್ಯಮ ಸಂಸ್ಥೆಗಳು ಮಾರುಕಟ್ಟೆಯನ್ನ ಪ್ರವೇಶವನ್ನ ಮಾಡಬಹುದು ಅಥವಾ ತಮಗೆ ಬ್ಯಾಡ ಅಂತಂದ್ರ ಆ ಮಾರುಕಟ್ಟೆಯಿಂದ ಆ ಕೈಗಾರಿಕೆಯು ನಿರ್ಗಮಿಸಲು ಅವಕಾಶ ಇರ್ತದ. ಇಲ್ಲಿ ನೋಡ್ರಿ, ಅಂದರೆ ಕೈಗಾರಿಕೆಗಳು ನಷ್ಟ ಸಂಭವಿಸಿದಾಗ ಬಿಟ್ಟು ಹೋಗಬಹುದು ಮತ್ತು ಕೈಗಾರಿಕೆಯು ಲಾಭವನ್ನು ಗಳಿಸುತ್ತಿರುವಾಗ ಉದ್ಯಮ ಸಂಸ್ಥೆಗಳು ಆಗಮಿಸಲು ಮುಕ್ತವಾದಂತ ಅವಕಾಶ ಇರ್ತದೆ. ಅಂದ್ರೆ ನಷ್ಟ ಆತಂತಂದ್ರೆ ಕೈಗಾರಿಕೆಗಳು ಮಾರುಕಟ್ಟೆಯನ್ನು ಬಿಟ್ಟು ಹೋಗಬಹುದು. ಇನ್ನು ಒಂದು ವೇಳೆ ಏನಾದ್ರೂ ಮಾರುಕಟ್ಟೆಯಲ್ಲಿ ಲಾಭ ಗಳಿಸುವಂತ ಸನ್ನಿವೇಶ ಇತ್ತಂತಂದ್ರ ಹೊಸದಾಗಿ ಉದ್ಯಮ ಸಂಸ್ಥೆಗಳು ಮಾರುಕಟ್ಟೆಯನ್ನ ಪ್ರವೇಶ ಮಾಡಲು ಇಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಹೀಗಾಗಿ ಇದಿರುವಂತ ನಾಲ್ಕನೇ ಲಕ್ಷಣ ಏನು? ಮುಕ್ತ ಪ್ರವೇಶ ಮತ್ತು ನಿರ್ಗಮನವನ್ನ ಒಳಗೊಂಡಿದೆ. ಇನ್ನು ಐದನೆಯ ಲಕ್ಷಣ ಮಾರುಕಟ್ಟೆಯ ಪರಿಪೂರ್ಣವಾದ ಜ್ಞಾನ ಒಳಗೊಂಡಿರುತ್ತದೆ. ಇದು ಐದನೇ ಲಕ್ಷಣ. ಪರಿಪೂರ್ಣ ಪೈಪೋಟಿಯಲ್ಲಿ ಗ್ರಾಹಕರು ಮತ್ತು ಮಾರಾಟಗಾರರಿಗೆ ಮಾರುಕಟ್ಟೆಯಲ್ಲಿನ ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇರುತ್ತದೆ. ನೋಡಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತುವನ್ನ ಕೊಂಡುಕೊಳ್ಳುವಂತ ಗ್ರಾಹಕನಿಗೆ ಮತ್ತು ವಸ್ತುವನ್ನ ಮಾರಾಟ ಮಾಡುವಂತ ಮಾರಾಟಗಾರನಿಗೆ ಇಬ್ಬರಿಗೆ ಮಾರುಕಟ್ಟೆಯಲ್ಲಿನ ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇರ್ತದ. ಇಲ್ಲಿ ಕೊಳ್ಳುವವರಿಗೆ ಬೆಲೆ ಮತ್ತು ವಸ್ತುವಿನ ಬಗೆಗೆ ಸಂಪೂರ್ಣ ಮಾಹಿತಿ ಇರುವುದರಿಂದ ಮಾರುವವರು ಯಾವುದೇ ರೀತಿಯ ಪ್ರಚಾರವನ್ನ ಕೈಗೊಳ್ಳುವ ಅಗತ್ಯ ಇರುವುದಿಲ್ಲ. ಇಲ್ಲ ನೋಡಿ, ಏನು ವಸ್ತುವನ್ನ ಕೊಳ್ಳುವಂತ ವ್ಯಕ್ತಿಗಳಿದಾಗಲ್ಲ, ಆ ವಸ್ತುವನ್ನ ಕೊಳ್ಳುವಂತ ವ್ಯಕ್ತಿಗಳಿಗೆ ಆ ವಸ್ತುವಿನ ಬೆಲೆ ಮತ್ತು ವಸ್ತುವಿನ ಬಗೆಗೆ ಸಂಪೂರ್ಣವಾದ ಜ್ಞಾನ ಅಥವಾ ಮಾಹಿತಿ ಇರುವುದರಿಂದ ಇಲ್ಲಿ ಆ ವಸ್ತುವನ್ನ ಮಾರಾಟ ಮಾಡುವಂತ ವ್ಯಕ್ತಿಗಳು ಏನದಾಗಲ್ಲ, ಅವರು ಯಾವುದೇ ರೀತಿಯ ಪ್ರಚಾರವನ್ನ, ತಮ್ಮ ವಸ್ತುವಿಗೆ ಸಂಬಂಧಪಟ್ಟಂತೆ ಪ್ರಚಾರವನ್ನ ಕೈಗೊಳ್ಳುವಂತ ಅಗತ್ಯತೆ ಇರುವುದಿಲ್ಲ. ಹೀಗಾಗಿ ಐದನೇ ಲಕ್ಷಣ ಏನು? ಮಾರುಕಟ್ಟೆ ಪರಿಪೂರ್ಣವಾದ ಜ್ಞಾನವನ್ನ ಹೊಂದಿರುತ್ತಾರೆ. ಇದು ಐದನೆಯ ಲಕ್ಷಣ ಆಗಿದೆ. ಸಿಕ್ಸ್ ಒನ್, ಉತ್ಪಾದನಾಂಗಗಳ ಮುಕ್ತ ಚಲನೆ. ಇದು ಆರನೇ ಒಂದು ಲಕ್ಷಣ ಆಗಿದೆ. ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಯಾವುದೇ ಉತ್ಪಾದನಾಂಗವು ಒಂದು ಕೈಗಾರಿಕೆಯಿಂದ ಇನ್ನೊಂದು ಕೈಗಾರಿಕೆಗೆ ಮುಕ್ತವಾಗಿ ಚಲಿಸಲು ಪರಿಪೂರ್ಣವಾದ ಪೈಪೋಟಿ ಮಾರುಕಟ್ಟೆಯಲ್ಲಿ ಅವಕಾಶ ಇರ್ತದೆ. ಅಂದ್ರೆ ಏನ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಇದೆಯಲ್ಲ, ಇಲ್ಲಿ ಏನ್ ಉತ್ಪಾದನಾಂಗ ಬರ್ತಾವಲ್ಲ, ಏನು ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ, ಏನ್ ನಾಲ್ಕು ಉತ್ಪಾದನಾಂಗಗಳು ಬರ್ತಾವಲ್ಲ, ಆ ನಾಲ್ಕು ಉತ್ಪಾದನಾಂಗವು ಒಂದು ಕೈಗಾರಿಕೆಯಿಂದ ಇನ್ನೊಂದು ಕೈಗಾರಿಕೆಗೆ ಮುಕ್ತವಾಗಿ ಚಲಿಸಲು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅವಕಾಶ ಇದೆ. ಅಂದರೆ ಉತ್ಪಾದನಾಂಗವು ಹೆಚ್ಚು ಲಾಭದಾಯಕವಾದಾಗ ಉದ್ಯಮಕ್ಕೆ ವರ್ಗಾವಣೆಗೊಳ್ಳುವುದು ಸಾಮಾನ್ಯ ಲಕ್ಷಣವಾಗಿದೆ. ಅಂದ್ರೆ ಈಗ ಯಾವುದಾದರೂ ಉತ್ಪಾದನಾಂಗವು ಹೆಚ್ಚು ಲಾಭದಾಯಕವಾಗಿ ಕಂಡು ಬಂದಾಗ ಅವು ಉದ್ಯಮಕ್ಕೆ ವರ್ಗಾವಣೆಗೊಳ್ಳುವುದು ಸಾಮಾನ್ಯವಾದಂತ ಒಂದು ಲಕ್ಷಣವಾಗಿದೆ. ಇದು ಆರನೇ ಒಂದು ಪ್ರಮುಖವಾದಂತ ಲಕ್ಷಣ ಆಗಿದೆ. ಸೆವೆಂತ್ ಒನ್, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸಾರಿಗೆ ವೆಚ್ಚ ಇಲ್ಲದಿರುವಿಕೆ. ಅಂದ್ರೆ ಇಲ್ಲಿ ಸಾರಿಗೆ ವೆಚ್ಚ ಕಂಡು ಬರುವುದಿಲ್ಲ. ಯಾಕಂತಂದ್ರೆ ಈ ಮಾರುಕಟ್ಟೆಯಲ್ಲಿ ಸಾರಿಗೆ ವೆಚ್ಚವು ಗಣನೆಗೆ ತೆಗೆದುಕೊಂಡಿಲ್ಲ. ಏಕೆಂದರೆ ವಸ್ತುವಿಗೆ ಒಂದೇ ಬೆಲೆ ಇರುತ್ತದೆ. ಈ ಮಾರುಕಟ್ಟೆಯಲ್ಲಿ ವಸ್ತುವಿಗೆ ಒಂದೇ ಬೆಲೆ ಇರುವುದರಿಂದ, ಅಂದರೆ ವಸ್ತುವಿನ ಬೆಲೆಯು ಯಾವುದೇ ಸಮಯದಲ್ಲಿ ಎಲ್ಲಾ ಸ್ಥಳಗಳಲ್ಲಿ ಒಂದೇ ಆಗಿರ್ತದೆ. ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಇದೆಯಲ್ಲ, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಯಾವುದೇ ಸಮಯ ಆಗಲಿ ಮತ್ತು ಎಲ್ಲ ಯಾವುದೇ ಸ್ಥಳ ಆಗಲಿ, ಆ ಸ್ಥಳದಲ್ಲಿ ಇದ್ರ ಬೆಲೆ ಏನಾಗಿರ್ತದ? ಒಂದೇ ಆಗಿರ್ತದ. ಹೀಗಾಗಿ ಸರಕಿನ ಬೆಲೆಗೆ ಸಾರಿಗೆ ವೆಚ್ಚವನ್ನ ಸೇರಿಸಿದರೆ ಸರಕಿನ ಪೂರೈಕೆಯು ಸ್ಥಳಕ್ಕೆ ಅನುಗುಣವಾಗಿ ಏಕರೂಪದ ಸರಕು ಕೂಡ ಬೇರೆ ಬೇರೆ ಬೆಲೆಗಳನ್ನ ಪಡೆದಿರುತ್ತದೆ.
ಇಲ್ಲಿ ಒಂದು ವೇಳೆ ಏನಾದ್ರೂ ಈ ಸಾರಿಗೆ ವೆಚ್ಚ ನಾವು ಗಣನೆಗೆ ತೆಗೆದುಕೊಂಡ್ರೆ, ಈ ಸರಕಿನ ಬೆಲೆಗೆ ಸಾರಿಗೆ ವೆಚ್ಚವನ್ನ ಸೇರಿಸಿದಾಗ ಸರಕಿನ ಸಪ್ಲೈ ಏನಿದೆಯಲ್ಲ, ಆ ಸಪ್ಲೈ ಸ್ಥಳಕ್ಕೆ ಅನುಗುಣವಾಗಿ ಏಕರೂಪದ ಸರಕು ಕೂಡ ಬೇರೆ ಬೇರೆ ಬೆಲೆಗಳನ್ನ ಪಡೆಯುವಂತ ಸಂಭವ ಇರ್ತದೆ. ಹೀಗಾಗಿ ಇದಿರುವಂತ ಏಳನೇ ಲಕ್ಷಣ ಏನು? ಇದು ಸಾರಿಗೆ ವೆಚ್ಚವನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ಇನ್ನು ಎಂಟನೇ ಲಕ್ಷಣ, ಉತ್ಪಾದನೆ ಮತ್ತು ಅನುಭೋಗದ ಮೇಲೆ ನಿಯಂತ್ರಣ ಇಲ್ಲದಿರುವುದು. ಏನು ಎಂಟನೇ ಲಕ್ಷಣ ಏನು? ಉತ್ಪಾದನೆ ಮತ್ತು ಅನುಭೋಗದ ಮೇಲೆ ನಿಯಂತ್ರಣ ಇರುವುದಿಲ್ಲ. ಇಲ್ಲಿ ಉತ್ಪಾದನೆ, ಪೂರೈಕೆ, ಬೇಡಿಕೆ ಮತ್ತು ಬೆಲೆಯ ಮೇಲೆ ಸರ್ಕಾರ ಅಥವಾ ಯಾವುದೇ ಸಂಸ್ಥೆ ನಿಯಂತ್ರಣಗಳನ್ನ ವಿಧಿಸುವುದಿಲ್ಲ. ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಉತ್ಪಾದನೆ ಆಗ್ಬೋದು, ಸಪ್ಲೈ ಆಗ್ಬೋದು, ಡಿಮಾಂಡ್ ಆಗ್ಬೋದು ಮತ್ತು ಬೆಲೆ ಆಗ್ಬೋದು. ಇವುಗಳ ಮೇಲೆ ಯಾವುದೇ ಸರ್ಕಾರ ಮತ್ತು ಯಾವುದೇ ಸಂಸ್ಥೆ ನಿಯಂತ್ರಣಗಳನ್ನ ವಿಧಿಸುವುದಿಲ್ಲ. ಅಂದರೆ ವಸ್ತುವಿನ ಉತ್ಪಾದನೆ ಮತ್ತು ಅನುಭೋಗಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಪೂರ್ಣವಾದ ಸ್ವಾತಂತ್ರ್ಯ ಇರುತ್ತದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಹಸ್ತಕ್ಷೇಪವನ್ನ ಮಾಡುವುದಿಲ್ಲ. ಇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಎಂಟನೆಯ ಲಕ್ಷಣವಾಗಿದೆ. 9, ಸರ್ಕಾರದ ಹಸ್ತಕ್ಷೇಪ ರಹಿತತೆ. ಓಕೆನಾ? ಇಲ್ಲಿ ನೋಡ್ರಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉತ್ಪಾದನೆ ಮತ್ತು ಅನುಭೋಗದ ಮೇಲೆ ಸರ್ಕಾರದ ಹಸ್ತಕ್ಷೇಪ ಯಾವುದೇ ಕಾರಣಕ್ಕೂ ಮಾಡುವುದಿಲ್ಲ. ಇವು ಸಂಪೂರ್ಣವಾಗಿ ಸ್ವತಂತ್ರವಾಗಿ ಕಾರ್ಯವನ್ನ ನಿರ್ವಹಿಸುತ್ತವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಈ 9 ಲಕ್ಷಣಗಳು ಏನು ಬರ್ತಾವಲ್ಲ, ಇವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು ಆಗಿವೆ. ಇನ್ ಎಕ್ಸಾಮ್ ಒಳಗಡೆ 10 ಅಂಕದ ಪ್ರಶ್ನೆಗೆ ಈ ಟಾಪಿಕ್ ಮೇಲೆ ಪ್ರಶ್ನೆಯನ್ನ ಕೇಳಲಾಗ್ತದೆ. ಕೇಳಿದಾಗ ಅದರ ಅರ್ಥ ಮತ್ತು ಈ 9 ಲಕ್ಷವನ್ನು ಚೆಂದಾಗಿ ಬರೆದ ನೀವು 10ಕ್ಕೆ 10 ಅಂಕವನ್ನ ಪಡೆದುಕೊಳ್ಳಲು ಸಾಧ್ಯ ಇರ್ತದ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you, ನಮಸ್ಕಾರ.